Audio Jungle.
ಹಿರಿಯ ನಟಿ ತಾರಾ ಅವರಿಗೆ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಲಾಯಿತು. ಸ್ಯಾಂಡಲ್ವುಡ್ ಹಿರಿಯ ನಟಿ ತಾರಾ ಅವರಿಗೆ ಇತ್ತೀಚೆಗೆ ವಿಜಯಪುರದ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಹದಿನಾಲ್ಕನೇ ಘಟಿಕೋತ್ಸವದಲ್ಲಿ ಸಿನಿಮಾ ರಂಗದಲ್ಲಿ ಸಾಧನೆಗಾಗಿ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿದ್ದರು. ಅದೇ ಸಂಭ್ರಮದಲ್ಲಿರುವ ನಟಿ ತಾರಾ ಸಂಕ್ರಾಂತಿ ಹಬ್ಬದ ದಿನ ಬಿಗ್ ಬಾಸ್ ಮನೆಗೂ ತೆರಳಿ ಸ್ಪರ್ಧಿಗಳಿಗೆ ಎಳ್ಳು ಬೆಲ್ಲ ಕೊಟ್ಟು ಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡಿದರು. ಜೊತೆಗೆ ಹಬ್ಬದ ದಿನ ಎಲ್ಲರೂ ಒಳ್ಳೆಯ ಮಾತುಗಳನ್ನು ಮಾತನಾಡುವಂತೆ ಹೇಳಿ ಬಂದಿದ್ದರು. ಅದಕ್ಕೂ ಮುಂಚೆ ನಟಿ ತಾರಾ ನಲವತ್ತೊಂದು ಲಕ್ಷದಿಂದ ಐವತ್ಮೂರು ಲಕ್ಷ ಹೊಂದಿರುವ ಬಿಐಡಿ ಕಾರ್ ಖರೀದಿ ಕೂಡ ಮಾಡಿದರು. ಈ ಕಾರು ಲಕ್ಸುರಿ ಕಾರು ಇರುವುದರಿಂದ ಆ ಸಂಭ್ರಮವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದರು. ಈ ನಟಿಯ ಮನೆಯಲ್ಲಿ ತಾರೆಯರ ಸಮಾಗಮ ನಡೆದಿದೆ. ಕನ್ನಡ ಚಿತ್ರರಂಗದ ಹಿರಿಯ ಕಿರಿಯ ನಟಿಯರೆಲ್ಲ ಆಗಮಿಸಿ ಖುಷಿಪಟ್ಟಿದ್ದಾರೆ. ಇದೊಂದು ಸಂಪ್ರದಾಯಬದ್ಧವಾದ ಗೆಟ್ ಟುಗೆದರ್ ತಂದು ಹಲವು ನಟಿಯರು ಫೋಟೋ ವಿಡಿಯೋವನ್ನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಕನ್ನಡ ಸಿನಿಮಾ ನಟಿ ಹಾಗೂ ಸದ್ಯ ಸೀರಿಯಲ್ಗಳಲ್ಲಿ ಮಿಂಚುತ್ತಾ ಇರುವ ಅಂಜಲಿ ಸುಧಾಕರ್ ಒಂದಷ್ಟು ಫೋಟೋಗಳನ್ನು ಹಂಚಿಕೊಂಡು ತಾರಾ ಮನೆಯಲ್ಲಿ ಕಳೆದ ಸುಂದರ ಕ್ಷಣಗಳು ಜೀವನದ ಅತಿ ಅಮೂಲ್ಯ ಉಡುಗೊರೆ ಅಂತ ಬರೆದುಕೊಂಡಿದ್ದಾರೆ. ಈ ಸಮಾರಂಭದಲ್ಲಿ ಹಿರಿಯ ನಟಿಯಾದ ಭಾರತಿ ವಿಷ್ಣುವರ್ಧನ್, ಜಯಮಾಲಾ, ಹೇಮಾ ಚೌಧರಿ, ಮಾಲಾಶ್ರೀ, ಶ್ರುತಿ, ಮಾಳ್ವಿಕಾ, ಅಶ್ವಿನಿ ಪುನೀತ್ ರಾಜ್ಕುಮಾರ್, ಸುಧಾರಾಣಿ, ಪ್ರಿಯಾಂಕಾ ಉಪೇಂದ್ರ ಮೊದಲಾದ ಹಿರಿಯ ಕಿರಿಯ ನಟಿಯರೆಲ್ಲ ಆಗಮಿಸಿ ಕಾರ್ಯಕ್ರಮದ ಸಂಭ್ರಮವನ್ನು ಹೆಚ್ಚಿಸಿದರು. ಇದರಲ್ಲದೆ ನಟಿಯರಾದ ಕಾರುಣ್ಯ ರಾಮ್, ಪೂಜಾ ಗಾಂಧಿ, ಸೋನುಗೌಡ, ಇನ್ನೂ ಕಿರುತೆರೆ ಹಿರಿಯ ತೆರೆಯ ಇನ್ನೂ ಹಲವು ನಟಿಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನಟಿ ಭುವನ್ ರಾವ್ ಹಾಗೂ ಸುಧಾರಾಣಿ ಪುತ್ರಿ ಕೆಲವೊಂದಿಷ್ಟು ಅಡಿಗೆ ಅದ್ಭುತವಾದ ಭರತನಾಟ್ಯ ಮಾಡಿದ್ದರೆ, ಇವರ ನೃತ್ಯದ ವಿಡಿಯೋ ನಟಿ ಸುಧಾರಾಣಿ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಸದ್ಯ ಇವೆಲ್ಲ ವಿಡಿಯೋಗಳು ಒಂದಿಷ್ಟು ವೈರಲ್ ಆಗ್ತಾ ಇವೆ. ತಾರಾ ಮನೆಯಲ್ಲಿ ಸಂಭ್ರಮದಿಂದ ಪೂಜೆ ನಡೆದಿದ್ದು, ನಂತರ ಬಳೆಶಾಸ್ತ್ರ ಕೂಡ ಮಾಡಿದ್ದಾರೆ. ಸ್ಯಾಂಡಲ್ವುಡ್ ನಟಿಯರು ಇಷ್ಟೊಂದು ಸಂಪ್ರದಾಯಬದ್ಧವಾಗಿ ಗೆಟ್ ಟುಗೆದರ್ ಸಂಭ್ರಮ ಮಾಡಿರುವುದನ್ನು ಅಭಿಮಾನಿಗಳು ನೋಡಿ ತಮ್ಮ ಖುಷಿಯನ್ನು ಅಭಿಮಾನಿಗಳು ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಕನ್ನಡ ಚಿತ್ರರಂಗದ ಹಿರಿಯ ಜನಪ್ರಿಯ ನಟಿಯರನ್ನೆಲ್ಲ ಒಂದು ಕಡೆ ನೋಡಿ ಅಭಿಮಾನಿಗಳು ಸಂಭ್ರಮವನ್ನು ವ್ಯಕ್ತಪಡಿಸಿದ್ದು, ಹೀಗೆ ಯಾವಾಗಲೂ ನೀವು ಹೀಗೆ ಜೊತೆಯಾಗಿರಿ, ನಿಮ್ಮನ್ನು ನೋಡುವುದೇ ಕಣ್ಣಿಗೆ ದೊಡ್ಡ ಹಬ್ಬ ಒಂದಷ್ಟು ಕಮೆಂಟ್ಗಳನ್ನು ಮಾಡುತ್ತಿದ್ದಾರೆ.
Bureau report N Malik John, Janata Times seven, Bengaluru.